So ಆ ದರ್ಶನ್ ಅನ್ನೋ ಪದಕ್ಕೆ ತುಂಬ ವೆಯ್ಟೇಜ್ ಇದೆ. ಆ ವೆಯ್ಟೇಜಲ್ಲಿ ಜನಗಳು ಮೈಲೇಜು ತಗೋತಾರೆ ಜಗದೀಶ್ ಅಂತ ಅವ್ರ ಥರ.
Darshan ಅನ್ನೋ ಒಂದು ಪದ ಇದೆಯಲ್ಲ, ಸೊ ಆ ಪವರ್ ಏನೋ, ಆ ಪದದಲ್ಲಿ ಏನೋ ಇದೆ. ಕೆಲವರು ಅವ್ರ ಹೆಸರು ಹೇಳ್ಕೊಂಡು ಯಾವ್ದಾದ್ರು ಶೋಗೆ ಹೋಗ್ತಾರೆ, ಇನ್ ಕೆಲವರು ಅವ್ರ ಹೆಸರು ಹೇಳ್ಕೊಂಡು ಮೂವಿ ಪ್ರಮೋಷನ್ ಮಾಡ್ಕೋತಾರೆ. ಓಕೆ, ಪಾಸಿಟಿವ್ ಹೇಳ್ಕೊಂಡು ಮಾಡೋರು ಕೆಲವರು ಇದ್ದಾರೆ, ಅವ್ರನ್ನ ಬೈಕೊಂಡು ಸಹ ಪ್ರಮೋಷನ್ ಮಾಡ್ಕೋತಾರೆ. ಹೆಂಗ್ ಅನ್ಸುತ್ತೆ ಮೇಡಮ್ ಕೆಲವರು?
ಅವ್ರಿಗೆಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಬೈಕೊಂಡೇನೆ ಪಾಪ ಹೊಟ್ಟೆ ತುಂಬಿಸ್ಕೊಳ್ಳಿ. ಬಟ್ ದರ್ಶನ್ ಅನ್ನೋ ಹೆಸರು, ಆ ಮುಗ್ಧ ಹೆಸರು ಇದೆಯಲ್ಲ, ಆ ಮುಗ್ಧ ವ್ಯಕ್ತಿಗೆ ಅದಕ್ಕಿರೋಂಥ ತೂಕ, ದರ್ಶನ್ ಅನ್ನೋ ಹೆಸರಿಗಿರೋ ತೂಕ ಇನ್ಯಾರಿಗೂ ಇರಲ್ಲ, ಇನ್ಯಾವ ಹೆಸರಿಗೂ ಬರಲ್ಲ, ಅವ್ರ ಸತ್ರು ಬರಲ್ಲ. ಅವ್ರಿಗೆ ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಅವರ ತಲೆ ತಲಾಂತರದಿಂದನೂ ದರ್ಶನ್ ಮೊಮ್ಮಗ ನೀನು, ದರ್ಶನ್ ಮಗ ನೀನು, ದರ್ಶನ್ ಏನೋ ಅಳಿಯ ನೀನು ಅಂತ ಗುರ್ತಿಸ್ತಾರೆ ಹೊರತು ಜನ ಅವರ ಇವ್ರನ್ನಲ್ಲ ಸರ್, ಅವರ ಸಂಬಂಧಿಕರನ್ನಲ್ಲ. ಸೊ ಆ ದರ್ಶನ್ ಅನ್ನೋ ಪದಕ್ಕೆ ತುಂಬ ವೆಯ್ಟೇಜ್ ಇದೆ. ಆ ವೆಯ್ಟೇಜಲ್ಲಿ ಜನಗಳು ಮೈಲೇಜು ತಗೋತಾರೆ ಜಗದೀಶ್ ಅಂತ ಅವ್ರ ಥರ ಅಷ್ಟೇ
ಸೊ ಅವರ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಕೆಲವರು ಅವ್ರನ್ನ ಅಭಿಮಾನಿಗಳನ್ನ ತುಂಬಾ ಬೈದ್ರು, ಪುಂಡ ಅಭಿಮಾನಿಗಳು ಅಂದ್ರು, ಹುಚ್ಚ ಅಭಿಮಾನಿಗಳು ಅಂದ್ರು. ಇಷ್ಟೆಲ್ಲ ಅಂದ್ಮೇಲೆ ಅವ್ರು ಅನ್ಕೊಂಡು ವಾಪಸ್ ಬರ್ಬೋದಿತ್ತು, ಏ ನನ್ಗೆ ಯಾಕೆ ಬಿಡಪ್ಪ, ಅವ್ರು ಯಾವ್ದೋ ಒಂದು ಕೇಸಸ್ ಹಾಕೊಂಡಾರೆ, ನನ್ಗೆ ಯಾಕೆ ಬೇಕು, ಮತ್ತೆ ನನ್ನನ್ನು ಬೈತಾರೆ, ನನ್ನ ಮೇಲೆ ಕೇಸ್ ಹಾಕ್ತಾರೆ, ಮೊದಲೇ ಪೊಲೀಸ್ ಕೇಸ್ ಇದು, ನನ್ನ ಮೇಲೆ ಕೇಸ್ ಹಾಕ್ತಾರೆ, ಏನಕ್ಕೆ ಬೇಕು ಅಂತ ಎಷ್ಟೋ ಅಭಿಮಾನಿಗಳು ವಾಪಸ್ ಹೋಗ್ಬೋದಿತ್ತು, ಅವ್ರವ್ರ ಪಾಡಿ ಕೆಲಸ ಮಾಡ್ಕೋಬೋದಿತ್ತು. ಇವಾಗ್ಲೂ ಇಷ್ಟೆಲ್ಲ ಆದ್ಮೇಲೆ 3-4 ತಿಂಗಳು ಆದ್ಮೇಲೂ ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ಇದಾಗ್ಬೋದು, ಅವ್ರ ಮೇಲೆ ಇರ್ತಕ್ಕಂಥ ಪ್ರೀತಿ ಆಗ್ಬೋದು. ಸೊ ಇದನ್ನೆಲ್ಲ ತೋರಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಏನ್ ಹೇಳ್ಬೋದು?
ಸರ್. ದರ್ಶನ್ ಅವರು 2 ವರ್ಷ ಆಗಲಿ ಅಥವಾ 3 ವರ್ಷ ಆಗಲಿ 5 ವರ್ಷ ಆಗಲಿ ಈ ಕ್ರೇಜ್ ಇದ್ದೇ ಇರುತ್ತೆ. ದರ್ಶನ್ ಅವ್ರ ಮೇಲಿರೋ ಕ್ರೇಜ್ ಇದ್ದೇ ಇರುತ್ತೆ ಜನಗಳಿಗೆ. ದರ್ಶನ್ ಸರ್ಗೆ ಬಲ ಅಂತ ಅಂದರೆ ಅಭಿಮಾನಿಗಳು. ಆ ಅಭಿಮಾನಿಗಳಿಂದನೇ ಇಷ್ಟು ಆ ಹೆಸರಿಗೆ ತೂಕ ಇರೋದು. ಯಾಕೆಂದರೆ ಎಲ್ಲಿಂದ ಎಲ್ಲೇ ಹೋಗಲಿ ಇವ್ರಿಗಿರೋಷ್ಟು ಅಭಿಮಾನಿಗಳು ಇರ್ಬೋದು, ಬಾಕಿಯವ್ರಿಗೂ ಇರ್ಬೋದು, ಅವ್ರವ್ರದ್ದೇ ಆದಂಥ ಒಂದು ಲೆವೆಲಲ್ಲಿ ಇದೆ. ಆದರೆ ಇವ್ರಿಗಿರೋ ಅಂಥ ಫ್ಯಾನ್ ಕ್ರೇಜ್ ಅನ್ನೋದಿದೆಯಲ್ಲ, ಇವರು ಸತ್ರು ಹೋಗಲ್ಲ ಸರ್ ಖಂಡಿತವಾಗ್ಲು. Because ಈಗ ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಯಾರನ್ನೂ ಸಂಪಾದನೆ ಮಾಡಿಲ್ಲ ಸರ್ ದರ್ಶನ್ ಅವರು. ಯಾರಿಗೂ ದುಡ್ಡು ಕೊಟ್ಬಿಟ್ಟು ಸಂಪಾದನೆ ಮಾಡಿಲ್ಲ.
ಏ ನೀನು ಹಿಂಗೆ ಹೇಳು, ನಾನು ಹಂಗೆ ಹೇಳು ಅನ್ನೋ ಹಿಂಗೆ ಹೇಳ್ತೀನಿ ಅಂತ ಎಲ್ರೂ ಎಲ್ರಿಗೂ ಸರ್, ನೀವು ನಂಬ್ತಿರೋ ಬಿಡ್ತಿರೋ ಪ್ರತಿಯೊಂದು ಶೂಟಿಂಗ್ ಹೋದಾಗ ನೀವು ಕೇಳ್ಬೋದು ನನಗೆ, ದರ್ಶನ್ ಅವ್ರಿಗೆ ಹೇಗೆ ಅಭಿಮಾನಿಗಳು ದುಬೈಯಿಂದ, ಲಂಡನ್ನಿಂದ, ಜರ್ಮನಿಯಿಂದ ಅಷ್ಟು ಜನ ಫ್ಯಾನ್ಸ್ ಇದ್ದಾರಲ್ಲ ಹೆಂಗೆ ಅಂತ ನೀವು ಕೇಳ್ಬೋದು. ಹೇಳ್ತೀನಿ, ನನಗೆ ಕೇಳಿ ಸರ್. ದರ್ಶನ್ ಅವರು ಶೂಟಿಂಗ್ಗೆ ಅಂತ ಹೋಗ್ತಾರೆ, ಅಲ್ಲಿ ಯಾರೋ ಏನೋ ಕಷ್ಟಪಡ್ತಿರ್ತಾರೆ, ಅಥವಾ ಇನ್ಯಾರೋ ಬಂದು ಅವ್ರ ಹತ್ರ ಬಂದು ಈ ಥರ ನನಗೆ ಕಷ್ಟ ಇದೆ, ಈ ಥರ ಹಿಂಗಾಗಿದೆ, ನಮ್ಮ ಮನೇಲಿ ಈ ಥರ ಇದೆ ಅಂತ ಹೇಳ್ಕೊಂಡಾಗ ಅವರಲ್ಲಿ ಹೆಲ್ಪ್ ಮಾಡ್ತಾರೆ, ಸ್ಪಾಟಲ್ಲೇ ಹೆಲ್ಪ್ ಮಾಡ್ತಾರೆ. He don't even think ಹಾಗೆ ಹಿಂಗೆ ಅಂತ ಅವರು ಯೋಚನೆ ಕೂಡ ಮಾಡಲ್ಲ. ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟೊತ್ತಿಗೆ ಅವ್ರ ಕಣ್ಣು ಮುಂದೆ ಅದಿರುತ್ತೆ, ಕೆಲಸ ಸಾಲ್ವ್ ಆಗಿರುತ್ತೆ, ಪ್ರಾಬ್ಲಮ್ ಸಾಲ್ವ್ ಆಗಿರುತ್ತೆ. ಹಾಗಾಗಿ ಇದು ಎಲ್ರಿಗೂ ನಿಜವಾಗ್ಲೂ ನಿಮಗೆ ಇದು ಡಿ ಬಾಸ್ ಅಭಿಮಾನಿಗಳಿಗೂ ನಾನು ಇದನ್ನೇ ಹೇಳ್ತಿರೋದು, ನಿಮ್ಮ ಅಭಿಮಾನಕ್ಕೆ I am really thankful. Even ನಾನು ಕೂಡ ಅಭಿಮಾನಿನೇ, ಬಟ್ ನಮಗೆ ಹಾಗಂತ ನನಗೆ ಹೆಲ್ಪ್ ಮಾಡಿದ್ದಾರೆ ಅಂತ ಅಲ್ಲ, ನಾನು ಹೆಲ್ಪ್ ತೊಗೊಂಡಿಲ್ಲ, ಖಂಡಿತವಾಗ್ಲೂ ಹೆಲ್ಪ್ ಮಾಡಿಸಿದ್ದೀನಿ. ಬಟ್ ಏನಂತಂದರೆ ಈ ರೀತಿಯೇ ಅವರು ಪ್ರತಿಯೊಂದು ಊರು ಹಳ್ಳಿನಲ್ಲಿ ಶೂಟಿಂಗ್ ನಡೀತಿರುತ್ತೆ, ಅಥವಾ ಇನ್ಯಾವುದೋ ಒಂದು ರಾಯಚೂರಲ್ಲಿ ಅಥವಾ ಬೆಳಗಾಮಲ್ಲಿ, ಮೈಸೂರಲ್ಲಿ, ಶ್ರೀರಂಗಪಟ್ಟಣದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಶೂಟಿಂಗ್ ನಡೀತಿರುತ್ತೆ. ಅಲ್ಲಿ ಹೋಗ್ತಾರೆ, ಅಲ್ಲಿ ಯಾರು ಬಂದು ಕೇಳ್ತಾರೆ ಈ ಥರ ಪ್ರಾಬ್ಲಮ್ ಇದೆ. ಅಥವಾ ಅವತ್ತು ಹೋದ್ಸಲಿ ಇದು ಯಾವುದೋ ಒಂದು ಶೂಟಿಂಗಲ್ಲಿ, I don't name that movie ಹೆಸರು, ಆ ಶೂಟಿಂಗ್ ಟೈಮಲ್ಲಿ ಒಂದು ಲ್ಯಾಂಡಲ್ಲಿ ಒಂದು ಗಲಾಟೆ ನಡೀತಾ ಇರತ್ತೆ, ತಂದೆಗೂ ಮಗಂಗೂ. ಅವನೇನು ಚುಚ್ಚಕ್ಕೆ ಹೊಟ್ಟೋಗಿದ್ದ ಆವಾಗ. ಅದು ನಿಜವಾಗ್ಲೂ ಅವ್ರ ಶೂಟಿಂಗ್ ಸೀನ್ ಬಿಟ್ಬಿಟ್ಟು, ಏ ಏನೋ ಅದು ಗಲಾಟೆ ನೋಡಿ, ಈ ಥರ ತಂದೆಗೂ ಮಗಂಗೂ ಜಗಳ ನಡೀತಿದೆ, ಇಮ್ಮಿಡಿಯೇಟಾಗಿ ಹೋದರು. ಏನಾದ್ರು ಲ್ಯಾಂಡ್ ಬೇಕೇನೋ, ಆಯಿತು ಬಾ, ನಾನೇ ದುಡ್ಡು ಕೊಡ್ತೀನಿ ಬಾ, ಬೇರೆ ಕಡೆ ಮೇನ್ ರೋಡಲ್ಲೇ ಕೊಡಿಸ್ತೀನಿ ಬಾ, ಅಲ್ಲೇ ಕೊಡಿಸಿದ್ರು, ಮುಗಿಸಿದ್ರು. ಆ ಥರ ದಯವಿಟ್ಟು ತಂದೆ ಮೇಲೆ ನೀನು ಕೈ ಮಾಡಬೇಡ. ನನಗೆ ತಂದೆ ಇಲ್ಲ, ನನಗೆ ಗೊತ್ತಿದೆ ಆ ಬೆಲೆ ಏನು ಅಂತ, ತಂದೆ ಏನು ಅಂತ. ನೀನು ತಂದೆನ ಇಟ್ಕೊಂಡು ನಿನ್ನ ತಂದೆ ಮೇಲೇ ನೀನು ಕೈ ಮಾಡ್ತಿದ್ಯಾ ಅಂತ ಆ ಮಾತಾಡಿದ್ರಲ್ಲ ಸರ್, ಆ ವ್ಯಕ್ತಿ ಒಳ್ಳೆಯವನೇ ಸರ್. ದರ್ಶನ್ ಸರ್ ಅವರು ತುಂಬ ಒಳ್ಳೆಯವರು, ಅದಕ್ಕೆ ಆ ನೇಮ್ಗೆ ಅಷ್ಟೊಂದು ವೇಟೇಜ್ ಇರೋದು ಅಷ್ಟೇ sir. Thank you so much. And ಪ್ರತಿ ಸಲ ನವರಾತ್ರಿ ಬಂದ್ರೂ ಈ ನವರಾತ್ರಿ ಟೈಮಲ್ಲಿ ಜ್ಞಾಪಕ ಆಗೋದೇ ದರ್ಶನ್ ಸರ್, ಯಾಕೆ ಅಂದರೆ ನವಗ್ರಹ ಮೂವಿಯಿಂದ. Thank you so much. Happy Navaratri everyone.